Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ದರ್ಶನ್ ಅವರ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ನಾಗಣ್ಣ ಅವರು ಒಂದು ನೇರ ಆರೋಪ ಮಾಡ್ತಾರೆ, ದರ್ಶನ್ ಅವ್ರಿಗೆ ಅವಮಾನ ಮಾಡಿದ್ದಾರೆ ಅಂತ. ಯಾವೊಂದು ವಿಚಾರಕ್ಕೆ ಏನು ಅಂತ ಇದರಲ್ಲಿ ನಾನು ಡೀಟೇಲ್ಸ್ ಹೇಳ್ತೀನಿ. ನೀವೆಲ್ಲರೂ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಎಲ್ಲರಿಗೂ ಈ ವಿಷಯನ ತಲುಪಿಸಿ. ಏನಾರು ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಿಮ್ಮೆಲ್ಲರಿಗೂ ಗೊತ್ತು, ಮೇ 2ನೇ ತಾರೀಕು ದರ್ಶನ್ ಅವರು ಒಂದು ಟ್ವೀಟ್ ಮಾಡ್ತಾರೆ. ಅವ್ರ ಉದ್ದೇಶ ಏನಾಗಿರುತ್ತೆ ಅಂದರೆ, ಅರ್ಜುನನ ಆನೆಯ ಸಮಾಧಿಗೆ ಅತಿ ಶೀಘ್ರದಲ್ಲೇ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಅನ್ನೋದಾಗಿರುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ಮುಂದೆ ಬಂದು ಕೈ ಜೋಡಿಸಿರಲ್ಲ. ಹೋಗ್ಬಿಟ್ಟು ದರ್ಶನ್ ಅವ್ರ ಕಡೆಯವರು ಯಾರೋ ಪರ್ಮಿಷನು ಕೇಳ್ತಾರೆ. 7ನೇ ತಾರೀಕು ಪರ್ಮಿಷನು ಸಿಕ್ಕತ್ತೆ. ಏನು ಅಂತಂದರೆ, ಅದಕ್ಕೊಂದು ಪುಟ್ಟದಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಲಿಕ್ಕೆ. ಆ ಪರ್ಮಿಷನ್ ಸಿಕ್ಕಾದ್ಮೇಲೆ ದರ್ಶನ್ ಅವರು ಸ್ವತಃ ದುಡ್ಡು ಕೊಡ್ತಾರೆ. ದರ್ಶನ್ ಅವರ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ನಾಗಣ್ಣ ಅವ್ರ ಕೈಗೆ ದುಡ್ಡು ಕೊಡ್ತಾರೆ. ಅದಾದಮೇಲೆ ಕಲ್ಲುಗಳನ್ನೆಲ್ಲ ತಗೊಂಡು ಆ ಜಾಗಕ್ಕೆ ಹೊತ್ಕೊಂಡೋಗಿ ಅಲ್ಲೆಲ್ಲ ಅಗೆದು ಆ ಕಲ್ಲುಗಳನ್ನೆಲ್ಲ ಜೋಡಿಸಿ ಆ ಸಮಾಧಿ ಹತ್ರ ಒಂದು ಸ್ಮಾರಕಕ್ಕೆ ಏನೋ ಒಂದು ಅವ್ರ ಕೈಲಾಗಿದ್ದೊಂದು ಪ್ರಯತ್ನ ಪಡ್ತಾರೆ. ಅದಾದಮೇಲೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತೆ. ಆ ಸಮಾಧಿ ಜಾಗದಲ್ಲಿ ಒಂದಷ್ಟು ಜನ ಬೈಟ್ಸ್ಗಳನ್ನ ಕೊಡ್ತಾರೆ. ಅವಾಗ ಹೇಳ್ತಾರೆ, ದರ್ಶನ್ ಅವ್ರದ್ದು ಸಹಾಯ ನಮಗೆ ಅಗತ್ಯ ಇಲ್ಲ, ಹಾಗಾಗಿ ಆ ಕಲ್ಲುಗಳಿಗೆ ಎಷ್ಟು ದುಡ್ಡಾಯಿತೋ ಅಷ್ಟು ದುಡ್ಡು ಕೂಡ ನಾವು ಅವ್ರ ಅಕೌಂಟ್ಗೆ ಹಾಕ್ಬಿಟ್ಟಿದ್ದೀವಿ ಅಂತ ಹೇಳಿ ಬೈಟ್ಸ್ ಕೊಡ್ತಾರೆ. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಸತ್ಯ ಏನು ಅಂತಂದರೆ, ದರ್ಶನ್ ಅವರು ದುಡ್ಡು ಕೊಡ್ತಾರೆ ನಾಗರಾಜ್ ಅವ್ರಿಗೆ. ನಾಗರಾಜ್ ಅವರು ಕಲ್ಲನ್ನ ತಗೊಂಡೋಗಿ ಆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾರೆ. ಆದರೆ ನಾಗರಾಜ್ ಅವ್ರಿಗೆ ಬರಬೇಕಾಗಿತ್ತು ದುಡ್ಡು, ಆ ದುಡ್ಡು ಅವರಿಗೆ ಬಂದಿಲ್ಲ. ಆದರೆ ಹೆಸರು ಎಲ್ಲ ಕಡೆ ಓಡಾಡ್ತಿರೋದೇನು ಅಂತಂದರೆ, ವಾಪಸ್ಸು ದರ್ಶನ್ ಅವ್ರ ಕಡೆಯವ್ರಿಗೆ ನಾವು ದುಡ್ಡು ಕೊಟ್ಬಿಟ್ಟಿದ್ದೀವಿ ಅಂತ. ಆಮೇಲೆ ದರ್ಶನ್ ಅವ್ರು ಯಾವತ್ತೂ ವಾಪಸ್ ಆ ದುಡ್ಡನ್ನ ತಗೋಬೇಕು ಅಂತ ಮಾಡಿರಲ್ಲ. ಅವ್ರಿಗೆ ಪ್ರಾಣಿಗಳು ಅಂದರೆ ಅಷ್ಟೊಂದು ಪ್ರೀತಿ. ಆ ಪ್ರಾಣಿಗಳ ಮೇಲಿರೋ ಪ್ರೀತಿ ಗೌರವದ ಪ್ರತೀಕವಾಗಿ ದರ್ಶನ್ ಅವರು ಆ ರೀತಿ ಮಾಡಿರ್ತಾರೆ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದನ್ನೆಲ್ಲ ಹೇಳಿ ಆ ಗೌರವವನ್ನು ಸೂಚಿಸಿದ್ದಾರೆ ಅನ್ನೋ ಒಂದು ನೇರ ಆರೋಪವನ್ನು ನಾಗರಾಜ್ ಅವರು ಮಾಡ್ತಾರೆ. ಅಷ್ಟೇ ಅಲ್ಲ, ದರ್ಶನ್ ಅವರ ಅಭಿಮಾನಿಗಳ ಮೇಲೂ ಕೂಡ ಅವರು ಅವತ್ತು ಏನು ಆರೋಪ ಮಾಡ್ತಾರೆ ಅಂದರೆ, ವಿತೌಟ್ ಪರ್ಮಿಷನ್ ಬಂದು ಈ ರೀತಿ ಈ ಜಾಗದಲ್ಲೆಲ್ಲ ಹಿಂಗೆ ಮಾಡಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಸತ್ಯ ಏನು ಅಂತಂದರೆ, 7ನೇ ತಾರೀಕು ಹೋಗಿ ಒಂದು ಲೆಟ್ರು ಕೊಟ್ಟು ಪರ್ಮಿಷನ್ ತಗೊಂಡು ಅದಾದಮೇಲೆ ಅವರು ಆ ಜಾಗಕ್ಕೆ ಹೋಗಿ ಕಲ್ಗಳನ್ನೆಲ್ಲ ಹಾಕಿರ್ತಾರೆ. ಅಷ್ಟೊಂದು ಕಷ್ಟಪಟ್ಟು ಪರ್ಚೇಸ್ ಮಾಡಿ ಅದನ್ನಲ್ಲಿ ಸಾಗಿಸಿ ಅಗೆದು ಹಾಕಾದ್ಮೇಲೆ ಈ ವಿಡಿಯೋ ಎಲ್ಲ ವೈರಲ್ ಆದಮೇಲೆ ಆ ಜಾಗಕ್ಕೆ ಬಂದು ಅದನ್ನೆಲ್ಲ ಬುಲ್ಡೇಜರೆಲ್ಲ ತರಿಸಿ ಅದನ್ನೆಲ್ಲ ತೆಗ್ಸಿದ್ರೆ ಎಂಥವ್ರಿಗಾದರೂ ಕೂಡ ಮನ್ಸಿಗೆ ನೋವು ಆಗೇ ಆಗುತ್ತೆ. ಅದೇ ರೀತಿ ಅವ್ರ ಅಭಿಮಾನಿಗಳಿಗೂ ನೋವಾಗಿದೆ. ದರ್ಶನ್ ಅವ್ರಿಗೆ ಅಗೌರವ ಸೂಚಿಸಿದ್ದಾರೆ ಅಂತ ಹೇಳಿ ನಾಗರಾಜ್ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಕರೋನಾ ಟೈಮಲ್ಲಿ ಪ್ರಾಣಿಗಳಿಗೆ ಆಹಾರ ಇಲ್ಲ ಅಂದಾಗ ಕೋಟ್ಯಾಂತರ ರೂಪಾಯಿನ ಕಲೆಕ್ಟ್ ಮಾಡಿ ದರ್ಶನ್ ಅವರು ಕೊಡ್ತಾರೆ. ಆಮೇಲೆ ಅವರ ಅಭಿಮಾನಿಗಳು ದರ್ಶನ್ ಅವರಿಂದ ಇನ್ಸ್ಪೈರ್ ಆಗಿ ಎಷ್ಟೊಂದು ಪ್ರಾಣಿಗಳನ್ನ ದತ್ತು ತಗೊಳ್ತಾರೆ. ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲವೊಬ್ಬರು ಹಣ ಇಲ್ಲ ಅಂತ ಹೇಳಿದಾಗ ಇವರು ಫೋಟೋಗ್ರಫಿ ಸ್ಟಾರ್ಟ್ ಮಾಡ್ತಾರೆ. ಬಂದಂತಹ ಎಲ್ಲ ಹಣವನ್ನು ಕೂಡ ಅವರಿಗೆ ಕೊಡ್ತಾರೆ. ಈ ರೀತಿ ನಾನು ಹೇಳ್ತಾ ಹೋದರೆ ಅವ್ರು ಮಾಡಿರೋ ಸೇವೆಗಳು ಒಂದಲ್ಲ ಎರಡಲ್ಲ. ನಾಗರಾಜ್ ಅವ್ರ ಆರೋಪ ಏನು ಅಂದರೆ, ಇಂಥ ಸಂದರ್ಭದಲ್ಲೆಲ್ಲ ದರ್ಶನ್ ಅವ್ರು ಬೇಕಾಗುತ್ತೆ ಇವರಿಗೆ ಸಹಾಯ ತಗೊಳ್ಳಿಕ್ಕೆ. ಈ ರೀತಿ ಪ್ರೀತಿಯಿಂದ ಗೌರವದಿಂದ ಏನೋ ಮಾಡಿದಾಗ ಅದಕ್ಕೆ ಅಗೌರವ ತೋರಿಸಿದ್ರಲ್ಲ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ವ್ಯಂಗ್ಯವಾಗಿ ತಮ್ಮ ನೋವನ್ನು ಹೊರ ಹಾಕ್ತಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಷಯ ಎಲ್ಲರಿಗೂ ತಲುಪೋವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಿಜ ಹೇಳಬೇಕು ಅಂದರೆ ದರ್ಶನ್ ಅವರೇ ಕಲ್ಕೊಟ್ಟಿದ್ದು ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅವ್ರು ತುಂಬ ಸಹಾಯ ಮಾಡ್ತಿರ್ತಾರೆ. ಅವ್ರ ಅಭಿಮಾನಿಗಳು ನನಗೆ ಹೇಳ್ತಾ ಇರ್ತಾರೆ, ನಮ್ಗೆ ಇದನ್ನು ಮಾಡಿದ್ರು ಅದನ್ನು ಮಾಡಿದ್ರು ಅಂತ. ಒಂದು ಪ್ರೂಫ್ ಇರುತ್ತೆ, ಆವಾಗಷ್ಟೇ ನಾನು ನ್ಯೂಸ್ ಮಾಡಿ ಹಾಕಿರ್ತೀನಿ. ಇದನ್ನು ನನಗೆ ಯಾರೂ ಹೇಳಿರಲಿಲ್ಲ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ, ಆ ಪ್ರೂಫ್ ಇಲ್ಲದೆ ನಾನು ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಹಾಗಾಗಿ ನಾನು ಎಲ್ಲೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಮಾಡಿರಲಿಲ್ಲ. ಆದರೆ ಈಗ ಓಪನಾಗಿ ಬಂದು ನಾಗರಾಜ್ ಅವ್ರು ಹೇಳಿದಾಗ ಈಗ ನನಗೊಂದು ಕ್ಲಾರಿಫೈ ಸಿಕ್ತು. ಹಾಗಾಗಿ ನಾನು ನ್ಯೂಸ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೇ ಶೇರ್ ಮಾಡಿ. Thank you.